ನೋಡಿ, ಕುಟಾಣಿಯಲ್ಲಿ ನಾನು 1 ಸ್ಪೂನಷ್ಟು ಜೀರಿಗೆ, 1 ಸ್ಪೂನಷ್ಟು ಮೆಣಸು ತೊಗೊಂಡು ಅವಳು ಚೌಳಾಗಿ ಕುಟ್ಕೋತಾ ಇದ್ದೀನಿ ನಾನು ಇದನ್ನು. ನೋಡಿ, ಈಗ ಸದ್ಯ ನಾನು ನಿಮಗೆ ಕಾಂಚೀಪುರಮದ ಇಡ್ಲಿ ಹೆಂಗೆ ಮಾಡೋದು ಅನ್ನೋದು ತೋರಿಸ್ತಾ ಇದ್ದೀನಿ. ಇದು ಇಡ್ಲಿ ಬ್ಯಾಟರ್ ಹೆಂಗೆ ಮಾಡಿದ್ದೆ ಅಂದರೆ, 2 ಇಡ್ಲಿ ಅಕ್ಕಿ, 2 ಇದು ದೋಸೆ ಅಕ್ಕಿ, 2 ಕುಚ್ಚಲಕ್ಕಿ, ಆಮೇಲೆ 1.5ಯಷ್ಟು ಉದ್ದಿನಬೇಳೆ, ಸ್ವಲ್ಪ ಸಾಬುದಾನ, ಆಮೇಲೆ ಒಂದು ಸ್ವಲ್ಪ ಮೆಂತ್ಯ ಹಾಕಿಬಿಟ್ಟು ನೆನೆ ಹಾಕಿ ರುಬ್ಬಿದ್ದೆ. ಇದು ಒಳ್ಳೆಯದು ಫರ್ಮೆಂಟೇಷನ್ ಆಗಿದೆ. ಈಗ ಇದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಹಾಕಿದ್ದೀನಿ. ಇಲ್ಲಿ ನೋಡಿ, ತುಪ್ಪ ಬಿಸಿಗಿಟ್ಟಿದ್ದೀನಿ ನಾನು. ಬಿಸಿಗಿಟ್ಬಿಟ್ಟು ಇದಕ್ಕೆ ಏನು ಮಾಡ್ತೀನಿ, ಕುಟ್ಟಾಣಿಯಲ್ಲಿ ಕುಟ್ಟಿದ ಇದು ಜೀರಿಗೆ ಮತ್ತು ಮೆಣಸು ಹಾಕಿ, ಆಮೇಲೆ ಒಂದು ಸ್ವಲ್ಪ ಇದನ್ನು ಹಾಕ್ತೀನಿ, ಏನಂತಾರೆ ಗೋಡಂಬಿನೂ ಕುಟ್ಟಿಟ್ಕೊಂಡಿದ್ದೀನಿ. ಇದಕ್ಕೆ ಹಾಕಿ ಇದನ್ನು ಅದನ್ನ ಇಡ್ಲಿ ಹಿಟ್ಟಿಗೆ ಹಾಕ್ತಾಯಿದ್ದೀನಿ ನಾನು. ತುಪ್ಪದ ಒಗ್ಗರಣೆಯಲ್ಲಿ ಏನೇನು ಹಾಕಿದ್ದೀನಿ ಅಂದರೆ ಸಾಸಿವೆ, ಆಮೇಲೆ ಕುಟ್ಟಾಣಿಯಲ್ಲಿ ಕುಟ್ಟಿದ ಇದು ಮೆಣಸು ಮತ್ತು ಜೀರಿಗೆ ಒಂದು ಸ್ವಲ್ಪ ಹಾಕಿದ್ದೀನಿ, ಕರಿಬೇವು ಹಾಕಿದ್ದೀನಿ, ಹಿಂಗೆ ಹಾಕಿದ್ದೀನಿ, ಸ್ವಲ್ಪ ಕಡಲೆಬೇಳೆ ಹಾಕಿದ್ದೀನಿ, ಆಮೇಲೆ ಕುಟ್ಟಿಟ್ಕೊಂಡಿದ್ದು ಪೀಸ್ ಮಾಡಿದ್ದು ಗೋಡಂಬಿ ಹಾಕಿದ್ದೀನಿ. ಇದನ್ನೇನು ಮಾಡ್ತೀನಿ ಈಗ, ಚೆನ್ನಾಗಿ ಆಗಿದೆ ಇದು. ಸ್ವಲ್ಪ ಇದನ್ನು ತೊಗೊಂಡು ಹೋಗಿ ನೋಡಿ ಹಾಕಿದ್ದೀನಿ. ಇಲ್ಲಿ ಹಾಕಿಬಿಟ್ಟು ಚೆನ್ನಾಗಿ ಏನು ಮಾಡಬೇಕು, ಮಿಕ್ಸ್ ಮಾಡಬೇಕು. ಆಮೇಲೆ ಇದಕ್ಕೆ ಉಪ್ಪು ಮತ್ತು ಸೋಡಾನು ಹಾಕಿದ್ದೀನಿ. ಆಮೇಲೆ ಇಷ್ಟು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೇನೆ ಈಗ. ಇದಕ್ಕೆ ನೋಡಿ, ಒಂದು ಅರ್ಧ ಸ್ಪೂನಷ್ಟು ಜಿಂಜರ್ ಪೌಡರು ಹಾಕಿದ್ದೀನಿ. ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇಡ್ಲಿ ಸ್ಟ್ಯಾಂಡಿಗೆ ಒಂದು ಇದರಲ್ಲಿ ಹಾಕಬೇಕು. ಇಂಥದ್ದು ಇದು ಇರ್ತದಲ್ಲ, ಈ ಥರ ಕಪ್ ಇರ್ತಾವಲ್ಲ, ಇದರಲ್ಲಿ ಹಾಕಬೇಕು. ಸಿಲಿಂಡ್ರಿಕಲ್ ಆಕಾರದಲ್ಲಿ ಹಾಕ್ಬೇಕು ಅವು. ನೋಡಿ, ಕಾಂಚೀಪುರಂ ಇಡ್ಲಿಗೆ ಅವರು ಒಂದು ಲೋಟದಂಥವು ಇರ್ತಾವೆ, ಉದ್ದಕ್ಕೆ ಮಾಡ್ತಾರೆ ಸಿಲಿಂಡ್ರ್ ಆಕಾರದಾಗ. ಆ ಥರದ ಸಾಚೆ ನನ್ನ ಹತ್ರ ಇಲ್ಲ. ಅದಕ್ಕೆ ನಾನು ಏನು ಮಾಡ್ತಾಯಿದ್ದೀನಿ, ಎರಡು ಈ ಥರದ ಲೋಟ, ಎರಡು ಈ ಥರದ್ದು ಕಪ್ ತೊಗೊಂಡ್ಬಿಟ್ಟು ಇದರಲ್ಲಿ ಹಿಟ್ಟು ಹಾಕಿ ನಾನು ಇಡ್ಲಿ, ಕಾಂಚಿಪುರಂ ಇಡ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಈಗ ಕಾಂಚೀವರಂದು ಇಡ್ಲಿ ರೆಡಿಯಾಗಿವೆ. ಈ ಥರ ಸಿಲಿಂಡ್ರಿಕಲ್ ಆಕಾರದಲ್ಲಿ, ಬಟ್ಲ ಆಕಾರದಲ್ಲಿ ಬಂದಿವೆ ಅವು. ಈ ರೀತಿ ನೀವು ಮಾಡ್ಕೊಂಡು ನೋಡಿರಿ. ಇದು ತುಂಬ ವಿಭಿನ್ನ ಆದ ರುಚಿ ಕೊಡ್ತಾವೆ ಇಡ್ಲಿಗೆ ಇವು. ಚಲೋ ಅನಿಸಿ ನನಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.